ಮಂದಾರ್ತಿ ಎನ್ನುವ ಪುಣ್ಯಕ್ಷೇತ್ರದಲ್ಲಿ ಮೂಡಿದ ಹಲವಾರು ಚಿಂತನೆಗಳು ಸೂರ್ಯನ ಕಿರಣಗಳಂತೆ ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಮೌಲ್ಯಾಧಾರಿತ ಯೋಚನೆಗಳು. ಇತ್ತೀಚಿನ ದಿನಗಳಲ್ಲಿ ಹೊಸತನಕ್ಕೆ ನಾಂದಿ ಹಾಡುತ್ತಾ ಬಂದಿರುವ ನಮಸ್ತೆ ಭಾರತ್ ಟ್ರಸ್ಟ್ ಕೂಡ ಈ ಪುಣ್ಯ ನೆಲದ ಪ್ರಸಾದ. ಕಳೆದ ಎರಡು ವರ್ಷಗಳ ಹಿಂದೆ ಮಕರ ಸಂಕ್ರಾಂತಿಯಂದು ಮೂಡಿಬಂದ ರಾಷ್ಟ್ರೀಯ ಮಟ್ಟದ ಕುಣಿತ ಭಜನಾ ಸ್ಪರ್ಧೆ ಸಂಕೀರ್ತನಾ ಮಂದಾರ್ತಿ ಜನಮಾನಸದಲ್ಲಿ ಹೊಸತನದ ಪಲ್ಲವಿ ನುಡಿಸಿದ್ದು ಮರೆಯಲಾಗದ ನೆನಪು. ಭಜನಾ ಲೋಕದ ಇತಿಹಾಸದಲ್ಲಿ ಸಂಕೀರ್ತನಾ ಮಂದಾರ್ತಿ ಅಳಿಸಲಾಗದ ಅಚ್ಚು ಮೂಡಿಸಿ ಮೆಚ್ಚುಗೆಗೆ ಪಾತ್ರವಾಗಿ ಸುವರ್ಣಪುಟ ಸೇರಿದೆ. ನೂರ ಎಂಟು ಕುಣಿತ ಭಜನಾ ತಂಡಗಳ ರಾಷ್ಟ್ರಮಟ್ಟದ ಕುಣಿತ ಭಜನಾ ಸ್ಪರ್ಧೆ ಏಕಕಾಲದಲ್ಲಿ ಐದು ವೇದಿಕೆಗಳು ಕುಣಿತ ಭಜನೆಗೆ ತೆರೆದುಕೊಂಡು ಸೇರಿದವರಿಗೆ ಭಜನೆಯ ಸ್ವರ್ಗಲೋಕ ಸೃಷ್ಟಿಸಿದ್ದು ನೆನಪುಗಳ ತೋಟದಲ್ಲರಳಿದ ಭಕ್ತಿ ಕುಸು. ಕಾಡ್ಗಿಚ್ಚಿಗೆ ಸಿಲುಕಿ ಸಂಕಟದಲ್ಲಿದ್ದ ನಾಗಕನ್ನಿಕೆಯರನ್ನು ರಕ್ಷಿಸಿದ ದೇವವರ್ಮನ ಸಹಾಯದ ನಂತರ ದೂರ ದೂರವಾದ ಸಹೋದರಿಯರನ್ನು ಜ್ಯೋತಿಯ ಮೂಲಕ ಒಟ್ಟುಗೂಡಿಸಿದ ಕೀರ್ತಿ ಸಂಕೀರ್ತನಾ ಮಂದಾರ್ತಿಗೆ ಸಂದರೂ ಹೆಗ್ಗಳಿಕೆಯಲ್ಲ. ನೂರ ಎಂಟು ಭಜನಾ ತಂಡಗಳಿಗೆ ಮಹಾಪೋಷಕರಾಗಿ ಬೆನ್ನು ತಟ್ಟಿದವರು ನೂರ ಎಂಟು ಮಂದಿ ಆಸ್ತಿಕ ಮಹಾಶಯರ ಕುಟುಂಬಸ್ಥರು. ಭಜನೆ ಸ್ಪರ್ಧೆಯ ವಿಷಯವಲ್ಲವಾದರೂ ಸದ್ದಿಲ್ಲದೆ ಮರೆಯಾಗ ಹೊರಟ ಭಜನೆಯತ್ತ ಯುವ ಮನಸ್ಸುಗಳನ್ನು ಆಕರ್ಷಿಸಿ ಭಜನೆಯನ್ನು ಜೀವಂತವಿರಿಸ ಹೊರಟ ಹಲವಾರು ಪ್ರಯೋಗಗಳ ಸಾಲಿಗೆ ಸಂಕೀರ್ತನಾ ಮಂದಾರ್ತಿ ಸೇರಬೇಕಾದುದು ನ್ಯಾಯಯುತ ತೀರ್ಪು. ಸುಮಾರು ಹದಿನೈದು ಸಾವಿರಕ್ಕೂ ಅಧಿಕ ಮೂಲ ಸಂಸ್ಕೃತಿಯ ಮೌಲ್ಯದೊಂದಿಗೆ ಉಸಿರಾಡುವವರು ಸಂಕೀರ್ತನಾ ಮಂದಾರ್ತಿಗೆ ಸಾಕ್ಷಿಯಾದುದು ವಿಶೇಷ. ಈ ಬಾರಿ ಇನ್ನಷ್ಟು ಹೊಸತನದೊಂದಿಗೆ ಮಂತ್ರಾಲಯ ಶ್ರೀಗಳ ದಿವ್ಯ ಆಶೀರ್ವಾದದ ಜೊತೆಗೆ ಜನವರಿ ಜೊತೆಗೆ ಜನವರಿ ಹದಿನೆಂಟರಂದು ಸ್ವರ್ಗದ ಬಾಗಿಲು ಮಂದಾರ್ತಿ ಭಜನೆಯ ತಾಳದೊಂದಿಗೆ ಭಕ್ತಿಯ ಭಾವನೆಗಳನ್ನು ತೆರೆದುಕೊಳ್ಳುವ ಸಮಯ. ನೀವು ನಮ್ಮ ಮಂದಾರ್ತಿಯಲ್ಲಿ ಜೊತೆಯಾಗುತ್ತೀರಿ ಎನ್ನುವ ಅಗಾಧ ವಿಶ್ವಾಸವಿದೆ. ಮರೆಯಲಾಗದ ನೆನಪುಗಳ ಹೊತ್ತು ಸಾಗಲು ಬಿಡು ಹೊತ್ತು ಮಾಡಿಕೊಂಡು ಬಂದು ಬಿಡಿ.
ನಮಸ್ತೆ ಭಾರತ, ನಮಸ್ತೆ ಭಾರತ, ನಮಸ್ತೆ ಭಾರತ.